ಮದುವೆಯ ಈ ಬಂಧ ಅನುರಾಗದ ಅನುಬಂಧ.
ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ವ್ಯಾಲೆಂಟೈನ್ಸ್ ಡೇನ ಪ್ರತಿಯೊಬ್ಬ ಯುವಕ ಯುವತಿಯರು ಹೆಚ್ಚಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ವಿಭಿನ್ನ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಫೇಮಸ್ ಆಗಿರುವಂತಹ ಕನ್ನಡದ ಹೋರಾಟಗಾರ Vatal Nagaraj ಅವರು ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ದಾರೆ. ಹೌದು, Vatal Nagaraj ಅವರ ನೇತೃತ್ವದಲ್ಲಿ ಪ್ರೇಮಿಗಳ ದಿನಾಚರಣೆಗೆ ವಿಭಿನ್ನ ರೀತಿಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹಣ್ಣು, ಹೂವು, ಕಾಯಿ, ತಾಳಿ ಎಲ್ಲ ಸಿದ್ಧವಾಗಿದ್ದು ಕತ್ತೆಗಳ ಮದುವೆಗೆ ಸಕಲ ತಯಾರಿ ಮಾಡಲಾಗಿದೆ. ಪ್ರೇಮಿಗಳಿಗೆ ಬೆಂಬಲ ಸೂಚಿಸುವ ಉದ್ದೇಶದಿಂದ ಕತ್ತೆಗಳ ಮದುವೆ ನಡೆಸಲಾಗಿದ್ದು, ಬಾಸಿಂಗ ಕಟ್ಟಿ ಕತ್ತೆಗಳಿಗೆ ಶೃಂಗಾರ ಮಾಡಲಾಗಿದೆ. Vatal Nagaraj ಹೇಳುವಂತೆ ಪ್ರೇಮ ಅನ್ನೋದು ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಇದೆ. ಕತ್ತೆ ಪವಿತ್ರವಾದದ್ದು, ಪುರಾಣದಲ್ಲಿ ಕತೆಗಳಿವೆ. ಹೀಗಾಗಿ ಪ್ರೇಮಿಗಳ ದಿನದಂದು ಕತ್ತೆಗಳ ಮದುವೆ ಮಾಡ್ತೀವಿ. ಇದ್ರ ಜೊತೆಗೆ ಇತ್ತೀಚೆಗೆ ಮದ್ವೆಯಾಗೋದು, ಕೊಲೆ ಮಾಡೋದು ಎಲ್ಲವೂ ನಡೀತಾ ಇದೆ. ಇದು ಆಗಾಗ್ಬಾರ್ದು. ಪ್ರೇಮಕ್ಕೆ ಜಾತಿ ಧರ್ಮ ಇಲ್ಲ, ಪ್ರೇಮವೇ ಎಲ್ಲಕ್ಕಿಂತ ಮೇಲಿರುವುದು. ಪ್ರೇಮಿಗಳಿಗೆ ರಕ್ಷಣೆ ಬೇಕು. ಸರ್ಕಾರವು ಪ್ರೇಮ ವಿವಾಹ ಆಗೋರಿಗೆ 3 ಲಕ್ಷ ಹಣ ನೀಡಿ ಭದ್ರತೆ ನೀಡಬೇಕು ಎಂದು Vatal Nagaraj ಆಗ್ರಹಿಸಿದ್ದಾರೆ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.
ಅವ್ರಿಗೆ ಶರಣ ಶರಣಾರ್ಥಿ. ಹೋಗ್ಬಿಡಿ ಮುಂದೆ ಕತೆ ಜೊತೆ. ಎರಡು ಕ್ಯಾಮ್ರಾ ಐತೆ.
ಮೇಡಮ್ ಲಾಕ್ ಆಯ್ತು, ಇದು ಸಾಕಲ್ಲ ಸಾಕಲ್ಲ.
ಸರ್ ನೀವು ಹಾಕೋದು ಇವ್ರು ಅಡ್ಡ.
ರೇಷ್ಮೆ ಅದ್ಭುತವಾದಂತ ರೇಷ್ಮೆ ಸೀರೆ, ಪ್ರೇಮಿ ಹೆಣ್ಣು, ಬಹಳ ಪ್ರೀತಿಯ ಹೆಣ್ಣು. ಕತ್ತೆ ಒಂದು ಅದ್ಭುತವಾದಂತ ಪ್ರಾಣಿ. ಪ್ರಾಣಿಯಲ್ಲಿ ಅದ್ಭುತವಾಗ್ತದೆ, ಖುಷಿಯಾಗುತ್ತೆ, ಅದು ನೋಡಿದ್ರೆ ಖುಷಿಯಾಗುತ್ತೆ. ಬಹಳ ಪ್ರೀತಿ ಅಭಿಮಾನ ನನಗೆ ಮೊದಲಿಂದಲೂ ಕತ್ತೆಗಳ ಬಗ್ಗೆ ಬಹಳ ಗೌರವ. ಇವತ್ತು ಕತ್ತೆಗಳನ್ನ ಮದುವೆ ಮಾಡೋ ಮೂಲಕ ಇದು ನೋಡಿ ಒಳ್ಳೆ ಅದ್ಭುತವಾದಂತ ಸೀರೆಯನ್ನ ನಾವು
ಅಣ್ಣ ಇವರು ಅಣ್ಣ ಕತ್ತೆಗೆ ನೀವು ಅಡ್ಡ ಬಂದ್ರೆ ಕನ್ಫ್ಯೂಷನ್ ಆಗುತ್ತೆ ಅಣ್ಣ. ಅಲ್ಲ, ಕತ್ತೆಗೆ ನೀವು ಅಡ್ಡ ಬಂದ್ರೆ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ.
ಇದು ಗಂಡಿಗೆ ಕೊಡುವ ಪಂಚೆ, ಬಿಳಿ ಪಂಚೆಯನ್ನ ಗಂಡಿಗೆ ಈಗ ಅರ್ಪಣೆ ಮಾಡ್ತಾ ಇದ್ದೀವಿ. ಅರ್ಪಣೆ ಈಗ ತಾಲಿ ಕಟ್ತೀವಿ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಎಲ್ಲರಿಗೂ
ಅಣ್ಣ ನಾಗಣ್ಣ, ಕತ್ತೆ ಕಡೆ ಕತ್ತೆ ಬದಲು ನೀವು ಕಂಡ್ಬಿಟ್ರೆ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಇವರು ಯಜಮಾನ್ರು.
ಬೇಗ ಅದು ಇನ್ನು ಮದುವೆ ತಾಳಿ
ಕಡೆಯವರು, ಹೆಣ್ಣಿನ ಕಡೆಯವರು ಸರ್.
ನಾನು ಇಬ್ಬರು ಕಡೆ
ಹಿರಿಕರು.
ಇದು ನಮ್ಮ ಸಂಸ್ಕೃತಿಯ ಪ್ರಕಾರ ಇದು ಮಾಂಗಲ್ಯ. ಈ ಮಾಂಗಲ್ಯಕ್ಕಿರುವ ಗೌರವ ಬೆಲೆ ಮತ್ತೊಂದಿಲ್ಲ. ಮಾಂಗಲ್ಯ ಯಾವ ಧರ್ಮದವರು ಬೇಕಾದರೂ ಕಟ್ಬೋದು ಮಾಂಗಲ್ಯ. ಈ ಮಾಂಗಲ್ಯವನ್ನ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಉಳಿಸ್ಕೊಂಡು ಹೋಗ್ಬೇಕಾದ್ದು ಪ್ರೇಮಿಗಳ ಕರ್ತವ್ಯ. ಮಾಂಗಲ್ಯ ಕಟ್ಟದ ಮೇಲೆ ಆ ಹೆಂಡತಿ ಎನ್ನುವುದು ದೇವರಿದ್ದಂಗೆ, ಗಂಡ ಎನ್ನುವುದು ದೇವರಿದ್ದಂಗೆ. ಪ್ರೀತಿಯಿಂದ ಅತ್ಯಂತ ಗೌರವದಲ್ಲಿ ನಡೀಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈಗ ನಾವು ನಮ್ಮ ಹೆಣ್ಣಿಗೆ
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.